ಇವತ್ತು ಕೂಡ ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ ಒಂದನ್ನ ತಂದಿದ್ದೀವಿ.
ನಮಸ್ಕಾರ ಗುರು, welcome back Rider Shoe YouTube channel. ಕರ್ನಾಟಕಕ್ಕೆ ಸಿಹಿ ಸುದ್ದಿ ಕೊಟ್ಟವಳ ಪರಿಸ್ಥಿತಿ ಇವಾಗ ಕಹಿ ಸುದ್ದಿ ಕೊಡೋ ರೀತಿ ಆಗಿದೆ. ಇಂದಿರಾನಗರದಲ್ಲಿರುವ ಒಂದು ಸ್ಪಾಗೆ ಏನೊಂದು ನಮ್ಮದು ಮೀಡಿಯಾ ಇದೆ, ನೀವು ಅಲ್ಲಿ ಸ್ಪಾದಲ್ಲಿ ವೇಶ್ಯಾವಾಟಿಕೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ಒಂದು ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡಿ ಅವ್ರ ಕಡೆಯಿಂದ ಏನೋ ಒಂದು 15 ಲಕ್ಷವನ್ನು ಹಣವನ್ನು ಏನು ಇಸ್ಕೊಂಡು ಇವಾಗ ನೋಡ್ಬೋದು ಅವ್ರು ಇದ್ದವರೊಂದು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಇಂಥವು 100 ಜನದ ಕಡೆ ಏನೋ ಹಣವನ್ನು ವಸೂಲಿ ಮಾಡಿಕೊಂಡು ಇವಾಗ ದಿವ್ಯಾ ವಸಂತ್ ಅವ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಏನು ರಿಜಿಸ್ಟರ್ ಆಗಿದೆ. ಅವರು ಇವಾಗ ಪೊಲೀಸರ ಕೈಗೆ ಸಿಗದೆ ತಪ್ಪಿಸ್ಕೊಂಡು ಎಲ್ಲೋ ಮರೆ ಮಾಚ್ಕೊಂಡಿದ್ದಾರೆ. ಇವಾಗ ನೋಡ್ಬೋದು.
Congratulation brother. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, lottery, income tax. <laughs> Congratulation brother, congratulation.
ಹೇಳ್ತಿದ್ರು ಇಷ್ಟು ದಿವಸ ಅವರು ಬಾಯಿಗೆ ಬಂದಂತೆ ಯಾವ್ಯಾವ ರೀತಿ ನ್ಯೂಸ್ ಮಾಡ್ತಾ ಇದ್ರಲ್ಲ, ಇವಾಗ ರಾಜ್ಯಕ್ಕೆ ಖುಷಿ ಕೊಟ್ಟವರ ಪರಿಸ್ಥಿತಿ ಇವಾಗ ಕಹಿ ಸುದ್ದಿ ಆಗಿ ಪರಿವರ್ತನೆ ಆಗಿದೆ. ಇವಾಗ ಮುಂದೆ ನೋಡಬೇಕು, ಇವರು ಪೊಲೀಸ್ಗೆ ಅರೆಸ್ಟ್ ಆದ ಬಳಿಕ ಇವರ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಮುಂದೆ ಸಹ ಗೊತ್ತಾಗುತ್ತೆ ಫ್ರೆಂಡ್ಸ್.